ಇಬಿ ಟು ಮೈಕ್ ಡೈರೆಕ್ಟ್ ಸರ್ ಕೊಡ್ಬೇಕು. ಇಕ್ಕೆ ಫಸ್ಟ್ ಆಫ್ ಆಲ್ ಈ ಥಾಟ್ ಹೆಂಗ್ ಬಂತು ನಿಮ್ಗೆ ಮ್ಯಾಮ್ ನನಗಂತ ಮ್ಯಾಮ್ ಇಲ್ಲಿ ಬೆಂಗಳೂರಲ್ಲಿ ಪ್ರತಿ ಒಬ್ಬರು ಒಳಗಡೆ ಇರುತ್ತೆ ಮ್ಯಾಮ್. ಸರ್ ಇದು ಆಲ್ರೆಡಿ ಉಪೇಂದ್ರ ಅವರು ತೋರ್ಸಿಬಿಟ್ಟಿದ್ದಾರೆ. ಉಪೇಂದ್ರ ಅವರ ಈ ಥರ ಐವತ್ತೆರಡು ಹುಡುಗೀರು ನಿಮ್ಗೆ ಹೆಂಗೆ ಕಾನ್ಸೆಪ್ಟ್ ಬಂತು ಐವತ್ನಾಲ್ಕು ಕಾನ್ಸೆಪ್ಟ್ ಮ್ಯಾಮ್ ಒಂದು ಕಾಲದಲ್ಲಿ ಒಂದು ಲಂಗ್ ಮಾಡೇಳಿ ಡಿಪ್ರೆಷನ್ಗೆ ಹೋಗ್ತಾರೆ ಹೌದು ಕರೆಕ್ಟಾಗಿ ನೀವು ಐವತ್ನಾಲ್ಕು ಹುಡ್ಗೀರ್ನು ತೋರಿಸ್ಬಿಟ್ಟು ಡಿಪ್ರೆಷನ್ಗೆ ಹೋಗಿಲ್ವಾ ಇಲ್ಲ ಮ್ಯಾಮ್ ಇಲ್ಲ ಯಾಕಂದ್ರೆ ಅದು ರೀಲ್ ಮ್ಯಾಮ್ ರೀಲ್ ಇದು ರೀಲ್ ಸೈ ನಿಜ ಹೇಳ್ತೀನಿ ನಾನು ಎಷ್ಟೆಷ್ಟು ಟ್ರೈಲರ್ ಲಾಂಚ್ ಹೋಗಿದ್ದೀನಿ ಬಟ್ ಇದೊಂದು ಒಂಥರ ಡಿಫ್ರೆಂಟ್ ಇದೆ ನಾನಲ್ಲಿ ಕೂತ್ಕೊಂಡೆ ಹೇಳಿದೆ ಸರಿ ಕಾಶಿನಾಥ್ ತರ ಇದಾರೆ ಅಂತ ಹಂಗೆ ಬಾಮಾ ಹರೀಶ್ ಅವರು ಹೇಳಿದ್ರು ಈಗ ಕಾಶಿನಾಥ್ ತರ ಇದಾರೆ ಅಂತ ಯು ಆರ್ ವೆರಿ ಗುಡ್ ಆರ್ಟಿಸ್ಟ್ ಅಂದ್ರೆ ಒಂದು ಕಾಮಿಡಿ ಮಾಡೋದು ಒಂದ್ ಜನ ನಗ್ಸೋದು ಸುಲಭದ ಕೆಲಸ ಅಲ್ಲ ಅದು ಅದು ನೀವು ನ್ಯಾಚುರಾಲಿಟಿಯಿಂದನೆ ಬರಬೇಕು ಅವಾಗ ಅವ್ರಿಗೆ ಅನ್ಸುತ್ತೆ ಇನ್ ಇದಕ್ಕೆ ನಗ್ಲೇಬೇಕು ನಮ್ಗೌದ ನಾನು ಅಲ್ಲಿ ಕೂತ್ಕೊಂಡು ಒಂದು ಟ್ರೈಲರ್ ಲಾಂಚ್ ನೋಡಿದ ತಕ್ಷಣ ನಕ್ಕಿದೀನಿ ಅಂದ್ರೆ ಇಮ್ಯಾಜಿನ್ ಸಿನಿಮಾ ಹೇಗಿರ್ಬೇಕು ಅಂತ ನ್ಯಾಚುರಾಲಿಟಿ ಒಂದು ಆಕ್ಟ್ ಮಾಡ್ತಾ ಇದ್ದೀನಿ ನನ್ ಭಯ ಅನ್ನೋದೇ ಎಲ್ಲೂ ಕಾಣಿಸ್ಲಿಲ್ಲ ನಿಮ್ದು ಆ ಫೇಸ್ ಅಲ್ಲಿ ಕೆಲವರಿಗೆ ಆ ಡೈರೆಕ್ಷನ್ ಮತ್ತೆ ಹೀರೋ ಆಗಿ ಮಾಡೋದು ಅಂದ್ರೆ ಅದು ಸ್ವಲ್ಪ ಭಯ ಇರುತ್ತೆ ಬಟ್ ನಿಮ್ಗೆ ಆತರ ಇಲ್ಲ ಸಾಧಾರಣವಾಗಿ ಮಾಡ್ತಾ ಇದ್ರಿ ತುಂಬಾ ಇವನ್ ಹುಡುಗಿಯರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಾಧಾರಣವಾಗಿ ಮಾಡಿದ್ರು ತುಂಬಾ ಖುಷಿ ಆಯ್ತು ನಾನು ಫಸ್ಟ್ ಕಾಪಿ ಯಾವಾಗ ಆಗುತ್ತೆ ಈಗ ಬೇಡ ನಾನು ನೋಡ್ತೀನಿ ಖಂಡಿತ ನಾನು ನೋಡೇ ನೋಡ್ತೀನಿ ಸಿನಿಮಾ ಹೌದು ಥಿಯೇಟರ್ ಬಂದೆ ನಾವು ವಾಸವರೆಲ್ಲ ನೋಡೋಣ ವೆರಿ ನೈಸ್ ಮೂವಿ ನಿಮ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ನನ್ಗೆ ಇಷ್ಟ ಆಯ್ತು ಆಲ್ ದ ವೆರಿ ಬೆಸ್ಟ್ ಫಾರ್ ಮೂವಿ ನಂದು ಒಂದು ಏನಂದ್ರೆ ಮ್ಯಾಮ್ ನನ್ನ ಸಾಯದ್ರೊಳ ಒಂದ್ ಐದು ಸಿನಿಮಾ ಆದ್ರೂ ದ ಬೆಸ್ಟ್ ಅಲ್ಲಿ ಇರ್ಬೇಕು ನನ್ ಪ್ರತಿ ಒಂದ್ ಎರಡು ವರ್ಷ ಒಂದ್ ಕತೆಗೆ ಟೈಮ್ ಕೊಟ್ಕೋತೀನಿ ಏನ್ ಅನ್ಕೊಂತಿರೋ ಅದನ್ನ ನೀವು ಸಾಧಿಸ್ತೀರಾ ಯಾಕಂದ್ರೆ ಮ್ಯಾಮ್ ನನ್ನಿಂದ ಒಂದು ಹುಡುಗಿದಾಳ ಮ್ಯಾಮ್ ನನ್ನ ಅವಳು ನನ್ನ ಎಲ್ಗೋ ತಗೊಂಡು ಹೋಗ್ತದಾಳೆ ಈ ಆಕ್ಟಿಂಗ್ ಮಾಡ್ಬೇಕಂದ್ರೆ ಕಾರಣ ಅವಳೆ ಡೈಲಕ್ಸ್ ಬರಬೇಕಂದ್ರೆ ಕಾರಣ ಅವಳೆ ಅವಳು ಹೇಳಿದಾಗ ನನ್ ತಲೆಯಲ್ಲಿ ಏನಿಲ್ಲ ಮ್ಯಾಮ್ ಈ ಎಲ್ಲೋಗಿವು ಮತ್ತೆ ಅಂದ್ರೆ ಫ್ಯಾಮಿಲಿ ಅದೇನಿಲ್ಲ ಅವಳು ಹೇಳಿದ್ದಾಳೆ ಅವಳು ತರ ಆಗ್ಬೇಕು ಅಂದ್ರೆ ತಲೆಯಲ್ಲಿ ಬರೀ ಏನಿಲ್ಲ ಮ್ಯಾಮ್ ತಾಯಿ ಹೇಳಿದ್ದು ತಲೆಯಲ್ಲಿ ಓಕೆ ಯಾಕಂದ್ರೆ ಅವರು ಹೆಣ್ಣು ಅಂದ್ರೆ ನಾನು ತುಂಬಾ ಗೌರವಿಸ್ತೀನಿ ಮ್ಯಾಮ್ ಒಂದು ದೇವತೆ ತರ ಆರಾಧಿಸ್ತೀನಿ ಇವತ್ತು ಆ ದೇವತೆನ ನಮ್ಮ ಸಿನ್ಮಾಗೆ ಕರೆಸ್ಬಿಟ್ಟು ನಾನ್ ಟ್ರೈಲರ್ ಲಾಂಚ್ ಮಾಡ್ಸ್ಬೇಕು ಕರೆಸ್ತೀರಾ ಕರ್ಸಿದ್ದೀನಿ ಮ್ಯಾಮ್ ಕರ್ಸಿದೀರಾ ದೇವತೆ ಹೆಣ್ಣು ಮ್ಯಾಮ್ ಹೆಣ್ಣು ದೇವತೆ ಆದ್ರೆ ಓ ಒಂದು ನಾನು ನನ್ನ ಸ್ವಾರ್ಥದಿಂದ ನಾನು ಇಂಟೆನ್ಶನ್ ಇಟ್ಕೊಂಡು ನಾನು ಬಂದಿದ್ರೆ ಅದು ಏನಾಗ್ತಿದ್ ಗೊತ್ತಿಲ್ಲ ಮ್ಯಾಮ್ ಆದ್ರೆ ಒಂದು ಹೆಣ್ಣನ್ನ ಹಿಂದೆ ಇಟ್ಕೊಂಡ್ ಬಂದಿದ್ದೀನಿ ಮ್ಯಾಮ್ ಸೊ ಅದೊಂದು ಅದ್ಭುತವಾದ ಶಕ್ತಿ ಮ್ಯಾಮ್ ಆ ಶಕ್ತಿ ಬೇರೆ ಎಲ್ಲೂ ಸಿಗಲ್ಲ ಒಂದ್ ಹೆಣ್ಣಲ್ಲಿ ಬಿಟ್ಟರೆ ಸೊ ನಾನು ಯಾವತ್ತಿಗೂ ಒಂದ್ ಹೆಣ್ಣಿ ಗೌರವ ಕೊಡ್ತೀನಿ ಅವ್ರಿಗೆಲ್ಲ ಬಾಗ್ತೀನಿ ವೆರಿ ಬೆಸ್ಟ್ ಓಕೆ ತುಂಬಾ ಚೆನ್ನಾಗಿ ಮೂವೀಸ್ ಮಾಡಿ ಇದೊಂದು ಒಳ್ಳೆ ಹೆಸರಾಗುತ್ತೆ ಅನ್ನೋ ನಂಬಿಕೆ ನನಗೆ ಆಯ್ತು ಮ್ಯಾಮ್ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಸೋ ಮಚ್